ಎಲ್ರಿಗೂ ನಮಸ್ಕಾರ. ಏನು ಈ ದಿನ ವಿಕಸಿತ ಭಾರತ ಸಂಕಲ್ಪ ಯಾತ್ರೆನ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕೊನೆಯ ಪಂಚಾಯತಿ ನಮ್ಮ ದೇವರಾಯ ಸಮುದ್ರ ಪಂಚಾಯತಿ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಸುಮಾರು ನಲವತ್ತೆಂಟು ನಮ್ಮ ಜನತೆಗಾಗಿ ಸ್ಕೀಮ್ಗಳನ್ನ ತಗೊಂಡ್ಬಂದಿದ್ದಾರೆ. ಅದನ್ನೆಲ್ಲ ನಮ್ಮ ನರೇಂದ್ರ ಮೋದಿಯವರು ಕೇವಲ ಕೆಲವ್ರಿಗೆ ಸೀಮಿತ ಆಗಿದೆ ಅಂತ ಒಂದು ಅರ್ಥ ಅರ್ಥಕೊಂಡಿದ್ದಾರೆ. ಅದೇ ರೀತಿ ಪ್ರತಿಯೊಬ್ಬ ಕಟ್ಟೆ ಕಡೆ ಕಟ್ಟ ಕಡೆ ವ್ಯಕ್ತಿಗೂ ಸಹ ನಮ್ಮ ಸೆಂಟ್ರಲ್ ಗೌರ್ ಗೌರ್ಮೆಂಟ್ ಸ್ಕೀಮ್ಸನ್ನು ತಲುಪಿಸೋಕ್ಕೋಸ್ಕರನೇ ನಮಗೆ ಸುಮಾರು ಅರವತ್ತು ಸಾವಿರ ಪಂಚಾಯತಿಗಳಿಗೆ ಭೇಟಿ ನೀಡಿದೆ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಈ ಗಾಡಿ, ಮೋದಿ ಗ್ಯಾರಂಟಿ ಗಾಡಿ ಅಂತಲೂ ಸಹ ಇವಾಗ ಫೇಮಸ್ ಆಗಿದೆ. ಅದೇ ರೀತಿ ನಮ್ಮ ನೆಚ್ಚಿನ ಸಂಸದರು ಸಹ ಪಾರ್ಲಿಮೆಂಟ್ ಸೆಷನ್ ಇದ್ರೇನು ನಮ್ಮ ಪ್ರಜೆಗಳನ್ನ ಮಾತಾಡಿಸ್ಲು ಮಾತಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಮಗೆ ನಿರಂತರವಾಗಿ ನಮ್ಮ ಜನರ ಜೊತೆ ಸಂಪರ್ಕ ಇಟ್ಕೊಳ್ಳೋಕ್ಕೋಸ್ಕರನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಸುಮಾರು ಪಂಚಾಯತಿಗಳಲ್ಲಿ ಮಾತಾಡಿದ್ದಾರೆ ಮತ್ತು ಸುಮಾರು ಕಡೆನೂ ಅವರೂ ಭಾಗವಹಿಸಿದ್ದಾರೆ. ಅವ್ರಿಗೆ ನಮ್ಮ ತಾಲೂಕಿನ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತು ಅದೇ ರೀತಿ ನಮ್ಮ ಆಶಾ ಕಾರ್ಯಕರ್ತರಾಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಮಾಧ್ಯಮ ಮಿತ್ರರಾಗಿರ್ಬೋದು, ಅದೇ ರೀತಿ ಸ ಕೃಷಿ ಇಲಾಖೆಯವರು, ಸ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು, ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ಉಜ್ವಲ ಯೋಜನೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇವರೆಲ್ಲನೂ ಸಹ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಸಹ ಈ ಕಾರ್ಯಕ್ರಮಕ್ಕೆ ಸುಮಾರು ಕಡೆ ಪಾಲ್ಗೊಂಡಿದ್ದಾರೆ. ಅವ್ರಿಗೆಲ್ರಿಗೂ ನನ್ನ ಮನು ಮನಸ್ಪೂರ್ವಕವಾಗಿ ನಾನು ಅವ್ರಿಗೆಲ್ಲ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಏನು ಹನ್ನೊಂದನೇ ಹನ್ನೊಂದನೇ ತಾರೀಕಿಂದ ಸುಮಾರು ಹದಿನೈದು ದಿನಗಳ ಕಾಲ ಗೌರ್ಮೆಂಟ್ ಆಫೀಸರ್ ರಜೆ ಇಲ್ದಿರಾ, ರಜೆ ಇದ್ರೂ ಸಹ ನಮ್ಮ ಜೊತೆ ಅವರು ಬಂದು ಪಾಪ ಎಲ್ರಿಗೂ ಏನೇನು ಸೆಂಟ್ರಲ್ ಸ್ಕೀಮ್ಸ್ ಇದೆ ಅಂತ ವಿವರಣೆ ಕೊಟ್ಟಿದ್ದಕ್ಕೆ ನಮ್ಮ ಮನಸ್ಫೂರ್ತಿಯಾಗಿ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಅದೇ ರೀತಿ ನಮ್ಮ ಇವತ್ತೇನು ನಮ್ಮ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದಂದು ನಮ್ಮದು ನಮ್ಮ ದೇವರಾಯ ಸಮುದ್ರ ಪಂಚಾಯತಿಯಿಂದ ನಮ್ಮ ಮುಳಬಾಗಿಲಿನಿಂದ ಈ ರಥ ಹೊರಡುತ್ತೆ. ನಾನು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ನಾನು ಜನ್ಮದಿನ ಶುಭಾಶಯಗಳನ್ನ ತಿಳಿಸೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಅದೇ ರೀತಿ ಪಿ ಡಿ ಒಗಳಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತಿ ಸದಸ್ಯರು ಇವೆಲ್ಲರೂ ಸಹ ಇದರಲ್ಲಿ ಭಾಗಿಯಾಗಿದ್ದರು. ಅವ್ರಿಗೆಲ್ಲರೂ ಸಹ ಎಲ್ಲರೂ ಎಲ್ರಿಗೂ ಸಹ ನಮ್ಮ ಭಾರತೀಯ ಜನತಾ ಪಕ್ಷ ಪಕ್ಷದ ಪರವಾಗಿ ಹಾಗೂ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಕಾರ್ಯಕರ್ತರ ಪರವಾಗಿ ಧನ್ಯವಾದ ಧನ್ಯವಾದಗಳನ್ನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.